ಜನ ಮನಸ್ಥಿತಿ ಆಗಿದೆ, ಏನು ಮಾಡೋದು? ನಮ್ಮ ದೇಶದ ಪರಿಸ್ಥಿತಿ ಆಗಿದೆ. ದುರ್ಬಳಕೆ ಮಾಡ್ಕೊಂಡು ರಾಜಕಾರಣಿಗಳು.
ಈಗ ನೀವು ಇಷ್ಟು ಇದು ಮಾಡ್ತಾ ಇದ್ದಾರ, ನಿಮ್ಮ ಪ್ಲೇಸಲ್ಲಿ ಯಾರು ಬೇರೆ ಇದ್ದಿದ್ರೆ ಅವ್ರೇನಾದ್ರು ಇದು ಮಾಡಿದ್ರೆ ಹಂಗೆ ನ್ಯೂಟ್ ಆಗ್ಬೇಕು. ನೀವು ಧೈರ್ಯವಾಗಿ ಯಾವುದೇ ಆಗಲಿ ಏನೇ ಇದಾದ್ರೂ ಧೈರ್ಯವಾಗಿ ಇದು ಮಾಡ್ತಾ ಇದ್ದೀರ, ಅದನ್ನ ಕಾರ್ಯ ಮಾಡ್ಬೇಕು.
ಶಕ್ತಿ ಕೊಟ್ಟಿದ್ದು ಪ್ರೇರೇಪಣೆ ಮಾಡಿ.
ಸರ್ ಹೇಳಿ ಸರ್, ಇವತ್ತು ದೂರು ಕೊಟ್ಟಿದ್ದೀರಿ ಎರಡನೇದು.
ಸರ್, ಇಲ್ಲಿ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ 50-51 ಪಥದಲ್ಲಿ ಏನು ಅಕ್ರಮ ನಿವೇಶನ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಾಗೆ ನಾನು ದೂರು ದಾಖಲು ಮಾಡಿದ್ದೀನಿ. ನಾನು ದೂರು ದಾಖಲು ಮಾಡೋಕ್ಕಿಂತ ಮುಂಚೆನೇ ಈ ಎಲ್ಲ ವಿಚಾರಗಳು ಮೈಸೂರು ಲೋಕಾಯುಕ್ತ ಪೊಲೀಸರಿಗೆ ಮಾಹಿತಿ ಮತ್ತು ದಾಖಲಾತಿಗಳು ಲಭ್ಯ ಆಗಿತ್ತು. ಆ ಒಂದು ಮಾಹಿತಿ ದಾಖಲಾತಿಗಳ ಆಧಾರದ ಮೇಲೆ ಮೊನ್ನೆ ಲೋಕಾಯುಕ್ತರಿಗೆ ದಿನಾಂಕ 6/6/2024ರಲ್ಲಿ ಒಂದು ವರದಿಯನ್ನು ಕೂಡ ಕೊಟ್ಟಿದ್ರು. ಆ ವರದಿಯನ್ನು ಆಧರಿಸಿ ಪ್ರಕರಣ ದಾಖಲು ಮಾಡಿದಂಥ ಮಾನ್ಯ ಲೋಕಾಯುಕ್ತರು ಆ ಲೋಕಾಯುಕ್ತರಿಗೆ ಇವರು ಪ್ರಾಧಿಕಾರದ ಅಧಿಕಾರಿಗಳಿಗೆ ದಾಖಲಾತಿಗಳನ್ನು ಹಾಜರುಪಡಿಸಿದ್ದೆ ನಾನು ನೋಟಿಸ್ ಕೊಟ್ಟರೆ ಅವರು ದಾಖಲಾತಿಗಳನ್ನು ಮುಚ್ಚಿರುವಂಥ ಅಥವಾ ನಾಶ ಮಾಡುವಂಥ ಸಾಧ್ಯತೆ ಇದೆ. ಹಾಗಾಗಿ ಸರ್ಚ್ ವಾರಂಟನ್ನು ಕೊಡಿ, ನಾವು ದಾಳಿ ನಡೆಸಿ ಮೂಲ ದಾಖಲಾತಿ ವಶಪಡಿಸ್ಕೊಳ್ತೀವಿ ಅಂತೇಳಿ ಮನವಿಯನ್ನು ಸಲ್ಲಿಸಿದ್ರಿಂದ ಮಾನ್ಯ ಲೋಕಾಯುಕ್ತರು ದಿನಾಂಕ 28/6/2024ರಲ್ಲಿ ಒಂದು ಸರ್ಚ್ ವಾರಂಟ್ ಕೊಟ್ಟಿದ್ದಾರೆ. ಆ ವಿಚಾರ ಅಂದಿನ ಮೈಸೂರು ಲೋಕಾಯುಕ್ತ SP ಸಜಿತ್ರವರು ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಚಿವ ಬೈರತಿ ಸುರೇಶ್ ಮತ್ತು ಅಧಿಕಾರಿಗಳು ದಿಢೀರಂತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದು ಇಲ್ಲಿದ್ದಂಥ ಹಲವಾರು ಕಡತಗಳನ್ನು ತೊಗೊಂಡೋಗಿರೋದ್ರೆ ಇವರು ಆರೋಪ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟ ನಾನು ಈಗಾಗಲೇ ಸಾಕಷ್ಟು ದೂರು ಕೊಟ್ಟಿದ್ರು ಕೂಡ ಏನೂ ಕ್ರಮ ತಗೊಂಡಿಲ್ಲ. ಸೊ ನನಗೆ ಆ ಲೋಕಾಯುಕ್ತ ಕಚೇರಿ ಟಿಪ್ಪಣಿ ದಾಖಲಾತಿ ಲಭ್ಯ ಆಗಿದೆ. ಆ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಾಗ ನಾನು ಏನು ಆರೋಪ ಮಾಡಿದೆ ಮತ್ತು ನನಗೇನು ಮಾಹಿತಿ ಬಂದು ಅದರ ಪ್ರಕಾರ ಹಿಂದಿನ ಲೋಕಾಯುಕ್ತ ಅಧಿಕಾರಿಗಳು ಅದು ಅಪರಾಧ ಕೃತ್ಯವನ್ನು ತಡೆಯಿದೆ. ಅಪರಾಧಿಗಳು ಅಂದರೆ ಆರೋಪಿಗಳಿಂದ ಶಾಮೀಲಾಗಿ ಆರೋಪಿಗಳು ಅಪರಾಧ ಕೃತ್ಯ ಎಸಗೋದಕ್ಕೆ ಪರೋಕ್ಷವಾಗಿ ಸಹಕಾರ ಕೊಟ್ಟರು ಕಂಡು ಬಂದಿದೆ. ಸೊ ಹೀಗಾಗಿ ಬೈರತಿ ಸುರೇಶು ಮತ್ತು ಹಿಂದಿನ SP Sajith ಮತ್ತು IAS ಅಧಿಕಾರಿ ವೆಂಕಟಾಚಲಪತಿಯನ್ನು ಕೂಡಲೇ ಬಂಧಿಸಿ ಅವ್ರನ್ನ ವಿಚಾರಣೆಗೊಳಪಡಿಸಿ ಕಾನೂನು ಕ್ರಮ ತಗೊಳ್ಬೇಕಂತ ಮನವಿ ಮಾಡ್ಕೊಂಡಿದ್ದೀನಿ. ಮತ್ತು ಈ ವಿಚಾರನ ಮಾನ್ಯ ಲೋಕಾಯುಕ್ತಕ್ಕೆ ಕೊಡತಕ್ಕಂಥ ವರದಿಯಲ್ಲಿ ಉಲ್ಲೇಖ ಮಾಡಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀನಿ.
ಭೈರತಿ ಸುರೇಶ್ ಅವರ ಪಾತ್ರವನ್ನ ಈ ದೂರಿನಲ್ಲಿ ಉಲ್ಲೇಖ ಮಾಡಿದ್ರು, ದಾಖಲೆಗಳೆಲ್ಲ ಸಬ್ಮಿಟ್ ಮಾಡ್ತಾರೆ.
ಸರ್, ಅದೇ ಲೋಕಾಯುಕ್ತ ಕಚೇರಿ ಟಿಪ್ಪಣಿ ಸಾಕಷ್ಟು ದಾಖಲೆ ಸ್ಪಷ್ಟವಾಗಿ ತಿಳಿಸುತ್ತೆ ಸರ್. ಸೊ ಅದರಲ್ಲಿ ಇರತಕ್ಕಂಥ ಅಂಶಗಳನ್ನೇ ಪರಿಗಣಿಸಿ, ಸೊ ಅವರು ಕೂಡಲೇ ವಿಚಾರಣೆಗೊಳಪಡಿಸಿದ್ರೆ ಸೊ ಎಲ್ಲ ಸಾಕ್ಷ್ಯ ಲಭ್ಯ ಆಗುತ್ತೆ ಅಂತೇಳಿ ನಾನು ಮನವಿ ಮಾಡ್ಕೊಂಡಿದ್ದೆ.
ಈಗ ಸಿಬಿಐ ವಹಿಸಬೇಕು ಅನ್ನುವಂಥದ್ದು ನಿಮ್ಮ ಮನವಿ ಇದೆ ಸರ್. ಆ ಒಂದು ಇದು ಹಿನ್ನೆಲೆಯಲ್ಲಿ ಕೋರ್ಟಿಗೆ ಇವನ್ನೆಲ್ಲ ಸಬ್ಮಿಟ್ ಮಾಡಿ.
ಹೌದು ಸರ್, ಇದು ಪ್ರಮುಖ ಸಾಕ್ಷಿ ಆಗುತ್ತೆ. ಸೊ ನಾವು ಯಾಕೆ ಲೋಕಾಯುಕ್ತ ತನಿಖೆ ಮಾಡೋದು ಬೇಡ, ಸಿಬಿಐ ಕೊಡೋದಕ್ಕೆ ಕಾರಣ ಏನು ಅಂತೇಳಿ ನಾವು ಏನು ಮನವಿ ಮಾಡ್ಕೊಂಡಿದ್ವಿ, ಅದಕ್ಕೆ ಪೂರಕವಾಗಿ ಇದೊಂದು ಬಲವಾದ ಸಾಕ್ಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆರೋಪಿ ಇವರ ಒಂದು ರೀತಿಯಲ್ಲಿ ಮೈಸೂರು ಲೋಕಾಯುಕ್ತ SP ಕಚೇರಿ ಆರೋಪಿ ಸ್ಥಾನದಲ್ಲಿದೆ. ಹಾಗಾಗಿ ಆರೋಪಿನೇ ಒಂದು ಆರೋಪದ ಬಗ್ಗೆ ತನಿಖೆ ನಡೆಸೋದಷ್ಟು ಸೂಕ್ತ ಅಲ್ಲ ಅನ್ನೋ ಕಾರಣ ಸೊ ಸಿಬಿಐ ಕೊಡಿ ಅಂತ ಮನವಿ ಮಾಡ್ಕೊಳ್ಳೋಕೆ ಅದೊಂದು ಪ್ರಮುಖ ಸಾಕ್ಷಿಯಾಗಿ ಸಿಕ್ಕಿದೆ ಅಂತ ಹೇಳ್ಬೋದು.